ಚಿಕ್ಕಮಗಳೂರು ನಗರದಲ್ಲಿ ನೂತನವಾಗಿ 20 ಕೋಟಿ ರೂ ವೆಚ್ಚದಲ್ಲಿ ಹೈಟೆಕ್ ಗ್ರಾಮಾಂತರ ಬಸ್ ನಿಲ್ದಾಣಕ್ಕೆ ಸಾರಿಗೆ ಸಚಿವರಾದ ರಾಮಲಿಂಗ ರೆಡ್ಡಿಯವರು ಶಂಕುಸ್ಥಾಪನೆ ನೆರವೇರಿಸಿ ಚಾಲನೆ ನೀಡಿದರು.
ಸಾಕ್ ಬಿಡಿ ಅದೊಂದೇ. ಸರ್ ಮುಂದೆ ನೋಡಿ, ಮುಂದೆ ನೋಡಿ, ಕೈ ಬಿಡಿ ಅಣ್ಣ, ಕೈ ಬಿಡಿ, ಸಾಕು, ಕೈ ಬಿಡೋದು. ನೀವು ಸೈಡ್ ಬಂದ್ಬಿಡು. ಸರ್ ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ. ಸರ್ ಮುಂದೆ ನೋಡಿ ಎಲ್ಲ. ಓಕೆ, ಹಾಕಿ.
ಸುಮುಹೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಲಕ್ಷ್ಮೀ ವೆಂಕಟೇಶ್ವರ ಧ್ಯಾನ ಸಾವಧಾನ.
ಹಾಕಿ ಹಾಕಿ ಮೇಡಮ್.
ಸ್ವಲ್ಪ ಈ ಕಡೆ
ಭಟ್ರೆ ಭಟ್ರೆ ಸೈಡು.
ಈ ಕಾರ್ಯಕ್ರಮ ಶುಭವನ್ನ ಕೋರ್ತಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಕರ್ನಾಟಕ ಸರ್ಕಾರದ ಸಾರಿಗೆ ಮತ್ತು ಮುಜರಾಯಿ ಖಾತೆ ಸಚಿವರಾದಂಥ ರಾಮಲಿಂಗ ರೆಡ್ಡಿಯವರು, ಹಾಗೆ ಕರ್ನಾಟಕ ಸರ್ಕಾರದ ಇಂಧನ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೆ.ಜೆ. ಜಾರ್ಜ್ ಸಾಹೇಬರು, ಹಾಗೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ತಮ್ಮಯ್ಯನವರು, ಹಾಗೆ ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಟಿ.ಡಿ. ರಾಜೇಗೌಡರು, ಎಲ್ಲ ಗಣ್ಯರು ಈ ಜ್ಯೋತಿಯನ್ನ ಬೆಳಗುವ ಮುಖೇನ.
ಬಳಿಕ ಮಾತನಾಡಿದ ಅವರು, ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಹೊಸ ಬಸ್ಗಳನ್ನು ಒದಗಿಸುವುದಲ್ಲದೆ ಚಿಕ್ಕಮಗಳೂರು ಮೈಸೂರು ನಡುವೆ 2 ವೋಲ್ವೋ ಬಸ್ಗಳ ವ್ಯವಸ್ಥೆ ಕಲ್ಪಿಸಲಾಗುವುದು. ಚಿಕ್ಕಮಗಳೂರಿನ ಉಭಯ ಬಸ್ ನಿಲ್ದಾಣಗಳ ನಡುವೆ ಸ್ಕೈವಾಕ್ ವ್ಯವಸ್ಥೆಗೂ ಅನುಮೋದನೆ ನೀಡುವುದಾಗಿ ತಿಳಿಸಿದರು.
ರೂಪಾಯಿ, 13 ಕೋಟಿ ಕಡಿಮೆ, 13 ಲಕ್ಷ ಕಡಿಮೆ, 20 ಕೋಟಿ ರೂಪಾಯಿ ವೆಚ್ಚದಲ್ಲಿ 1.5 ಎಕರೆ ಜಾಗದಲ್ಲಿ ಆಗಲೇ ನಾನು ಮಾಧ್ಯಮದವ್ರಿಗೆ ಹೇಳ್ತಾ 18 ತಿಂಗಳು ಅಂತ ಹೇಳ್ಬಿಟ್ಟೆ, 14 ತಿಂಗಳಲ್ಲೇ ಮುಗಿಸ್ತೀವಿ ಅಂತ ಮಳೆಗಾಲ ಸೇರಿ ಹೇಳಿದ್ದಾರೆ. ಮತ್ತು ಇದು ಅವಶ್ಯಕವಾಗಿತ್ತು. ಮತ್ತು ಇದು DULಟಿಯಿಂದ 10 ಲಕ್ಷ ಕೊಟ್ಟಿದ್ದರು. ಮತ್ತು ಇನ್ನು 10 ಕೋಟಿನ ನಮ್ಮ ಕ್ಯಾಬಿನೆಟ್ಟಲ್ಲಿ ಕ್ಯಾಬ್ ಸಬ್ಜೆಕ್ಟ್ ತಂದು ಜಾರ್ಜ್ ಅವರು ನಾವು ಕೂಡ ಕ್ಯಾಬಿನೆಟ್ಟಲ್ಲಿ ಅನುಮೋದನೆ ಮಾಡಿಕೊಟ್ವಿ. ಇದರ ಹಿಂದೆ ಇರ್ತಕ್ಕಂಥವ್ರು ನಮ್ಮ DC, ನಮ್ಮ ತಮ್ಮಣ್ಣವರು, ನಮ್ಮ ಶಾಸಕರು. ಹಿಂದೆ ಫೈಲಿಂದನೇ ಓಡಾಡಿ ಈ ಬಸ್ ಸ್ಟ್ಯಾಂಡ್ ಬರೋದಕ್ಕೆ ಅವರು ಭಾಳ ಪ್ರಮುಖ ಕಾರಣಕರ್ತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈಗ ಇದೇ ಜಿಲ್ಲೆಯಲ್ಲಿ ಹೋದ ತಿಂಗಳು ತರೀಕೆರೆಗೆ ಬಂದಿದ್ದೆ. 9 ಕೋಟಿ 15 ಲಕ್ಷದಲ್ಲಿ ಹೊಸ ಬಸ್ ನಿಲ್ದಾಣ ಅದು ಶಂಕುಸ್ಥಾಪನೆ ಮಾಡಿದ್ದೀವಿ. ಅದಕ್ಕೆ 14 ತಿಂಗಳು ಟೈಮ್ ಕೊಟ್ಟಿದ್ದೀವಿ. ಮತ್ತು ಕಡೂರು ಬಸ್ ನಿಲ್ದಾಣ 6 ಕೋಟಿ ರೂಪಾಯಿ ವೆಚ್ಚದ್ದು, ಅದಕ್ಕೂ 11 ತಿಂಗಳು ಕೊಟ್ಟಿದ್ದೀವಿ. ಮತ್ತು ಶೃಂಗೇರಿನಲ್ಲಿ ಈಗಾಗಲೇ 8 ಕೋಟಿ 82 ಲಕ್ಷದಲ್ಲಿ ಕೆಲಸ ಪ್ರಾರಂಭ ಆಗಿದೆ, ಅದು ಕೂಡ ನಡೀತಾ ಇದೆ. ಮತ್ತು ಬೀರೂರಿಗೆ 2.5 ಕೋಟಿ ರೂಪಾಯಿ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಮಾತನಾಡಿ, ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರಿಗೆ ರಾಜಕೀಯ ಮರುಜನ್ಮ ನೀಡಿದ ಜಿಲ್ಲೆ ಚಿಕ್ಕಮಗಳೂರು, ಜೊತೆಗೆ ನಾನು ಈ ಜಿಲ್ಲೆಯವನೇ ಆಗಿದ್ದು ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲು ಬದ್ಧರಾಗಿರುವುದಾಗಿ ಭರವಸೆ ನೀಡಿದರು.
ಯಾವುದೇ ಸಬ್ಜೆಕ್ಟ್ ಕ್ಯಾಬಿನೆಟಲ್ಲಿ ಬಂದರೆ ಅದು ಯಾಕೆಂದರೆ ಅವರು ರಚನಾತ್ಮಕವಾದ ಒಳ್ಳೆಯ ಸಬ್ಜೆಕ್ಟ್ಗಳನ್ನು ತಗೊಂಡ್ಬರ್ತಾರೆ. ನಮ್ಮ ಕ್ಯಾಬಿನೆಟಲ್ಲಿ ಮುಖ್ಯಮಂತ್ರಿ, DCM ಎಲ್ಲ ಸೇರಿ ಎಲ್ಲ ಸಚಿವ ಸಂಪುಟ ಸಚಿವರುಗಳು ಸಮೇತ ಅವ್ರು ತಗೊಂಬರೋ ಯಾವುದಕ್ಕೂ ಇಲ್ಲ ಅಂತ ಹೇಳೋದೇ ಇಲ್ಲ ನಾನು ನೋಡ್ತಾ ಇರುವಂಗೆ. ಅದೇ ರೀತಿಯಲ್ಲಿ ನಿಮ್ಮ ಚಿಕ್ಕಮಗಳೂರದು ಬಸ್ ಸ್ಟ್ಯಾಂಡ್ ತಗೊಂಬಂದಾಗ, ಯಾಕೆಂದರೆ ಚಿಕ್ಕಮಗಳೂರು ಅಂದ್ಬಿಟ್ರೆ ನಮ್ಮ ಕಾಂಗ್ರೆಸ್ ಅವರಿಗೆ ಸ್ವಲ್ಪ ಪ್ರೀತಿ ಜಾಸ್ತಿ. ಯಾಕೆಂದ್ರೆ ಬಿಟ್ರೆ ನಮ್ಮ ನೆಚ್ಚಿನ ಇಂದಿರಾ ಗಾಂಧಿಯವರಿಗೆ ರಾಜಕೀಯ ಮರುಜೀವನವನ್ನು ಕೊಟ್ಟಿದ್ದವರೇ ನೀವು ಚಿಕ್ಕಮಗಳೂರವರು. ಅದಕ್ಕೆ ಚಿಕ್ಕಮಗಳೂರು ಅಂದರೆ ಪ್ರತಿಯೊಬ್ಬರು ನಾವು ಹೆಚ್ಚು ಹೆಮ್ಮೆಯಿಂದ ಎಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ತಯಾರಾಗಿದ್ದೀನಿ. ಅದರಲ್ಲಿ ಸಮೇತ ಆಕಸ್ಮಿಕವಾಗಿರ್ಬೋದು ನಾನು ಇವತ್ತು ಚಿಕ್ಕಮಗಳೂರು ಉಸ್ತುವಾರಿ ಸಚಿವನಾಗಿ ಬಂದಿದ್ದೀನಿ. ಬಹುಶಃ ನಾನು ಒಂದು ಮಾತು ಅಲ್ಲಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಚಿಕ್ಕಮಗಳೂರಲ್ಲಿ 5 ಜನ ಶಾಸಕರಿದ್ದಾರೆ, ಸೀನಿಯರ್ಗಳಿದ್ದಾರೆ. ನೆಕ್ಸ್ಟ್ ರೀಸಫಲಿಗಾದರೂ ನಮ್ಮಲ್ಲಿ ಶಾಸಕರಾಗಿರುವ ಒಬ್ಬರಿಗೆ ಮಂತ್ರಿ ಮಾಡಿ ಈ ಜವಾಬ್ದಾರಿಯನ್ನು ಕೊಡಬೇಕು ಎಂಬುದಾಗಿ ಈಗಾಗಲೇ ನಾವು ಮುಖ್ಯಮಂತ್ರಿಯವರ ಹತ್ರ, DCM ಹತ್ರ ಮತ್ತು ಹೈಕಮಾಂಡ್ ಹತ್ರ ಸಮೇತ ಹೇಳಿದ್ದೀನಿ. ಅದಕ್ಕೋಸ್ಕರವಾಗಿ ಇನ್ನೂ ಆದರೂ ನಾನು ಚಿಕ್ಕಮಗಳೂರು.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ನಗರಕ್ಕೆ ಹೈಟೆಕ್ ಬಸ್ ನಿಲ್ದಾಣದ ಅವಶ್ಯಕತೆ ಇದೆ ಎಂಬುದು ಚಿಕ್ಕಮಗಳೂರು ಜನತೆಯ ಆಶಯವಾಗಿತ್ತು. ರಾಜ್ಯ ಸರ್ಕಾರದ ಆಸಕ್ತಿಯಿಂದ 20 ಕೋಟಿ ರು ವೆಚ್ಚದ ನೂತನ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ದೊರಕಿದೆ ಎಂದು ಹೇಳಿದರು.
ಒಂದು ಹೈಟೆಕ್ ಬಸ್ ನಿಲ್ದಾಣ ಬೇಕು ಅಂತೇಳಿ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ನಮ್ಮ ಚಿಕ್ಕಮಗಳೂರಿನ ಜನ Hassan bus stand, Shivamogga bus stand ನೋಡಿದಾಗ ನಮ್ಮ ಚಿಕ್ಕಮಗಳೂರಲ್ಲೂ ಈ ರೀತಿ ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ಬೇಕು ಅಂತ ಕಾಯ್ತಾ ಇದ್ರು. ಆದ್ರೆ ಹಾಸನ ಶಿವಮೊಗ್ಗದಲ್ಲಿ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಕ್ಷೇತ್ರ. ಆದ್ರೆ ಆ ಮಟ್ಟಕ್ಕೆ ಆಗದೆ ಇದ್ರು ಇರೋದ್ರಲ್ಲಿ ಒಂದು ಅತ್ಯಾಧುನಿಕ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಬಯಕೆ ನಮ್ಮ ಚಿಕ್ಕಮಗಳೂರು ಜನರದಾಗಿತ್ತು. ಹಾಗಾಗಿ ಎಲ್ಲೂ ಸಹ ನಾನು ನಾನು ಅಂತ ಹೇಳ್ಕೊಳ್ಳೋದಿಲ್ಲ, ನಾವು ಅಂತ ಹೇಳ್ತೇವೆ. ನಮ್ಮ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿ DK Shivakumar ಅವರ ನೇತೃತ್ವದ ಸರ್ಕಾರ.
ಮತ್ತೆ ರಾಷ್ಟ್ರೀಯ ಅಧ್ಯಕ್ಷರಾದ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಶೀರ್ವಾದ, ರಾಹುಲ್ ಗಾಂಧಿ ಅವರ ಆಶೀರ್ವಾದದೊಂದಿಗೆ ಇರ್ತಕ್ಕಂಥ ನಮ್ಮ ಸರ್ಕಾರ, ನಮ್ಮ ಜಿಲ್ಲೆನಲ್ಲಿ ಇವತ್ತು ಏನೇ ಅಭಿವೃದ್ಧಿ ಕಾರ್ಯಗಳಾಗಿದ್ರೆ ಅದು ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅದಕ್ಕೆ ನಮ್ಮ ಐದು ಜನ ಶಾಸಕರ ಜೊತೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ ಹಿರಿಯರು, ಸಜ್ಜನರು ಇರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಸಾಹೇಬರು ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ಶಾಸಕ ಟಿಡಿ ರಾಜೇಗೌಡ, ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಭದ್ರಾ ಕಾಡಾ ಅಧ್ಯಕ್ಷರಾದ ಅಂಶುಮನ್, ಬಿಎಚ್ ಹರೀಶ್, ಗಾಯತ್ರಿ ಶಾಂತೇಗೌಡ, ಶಿವಾನಂದ ಸ್ವಾಮಿ ಉಪಸ್ಥಿತರಿದ್ದರು.